ಸರ್ಕಾರಿ ಸಂಘದಲ್ಲಿ ಅಮಾಯಕರಿಗೆ 2 ಲಕ್ಷ ವಂಚನೆ ಆರೋಪ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡ ಸಾರ್ವಜನಿಕರು. ಹುಣಸೂರು ತಾಲೂಕಿನ ಹೆಗ್ಗದರು ಗ್ರಾಮದ ಸರ್ಕಾರಿ ಸಂಘದ ಸೆಕ್ರೆಟರಿ ಬಸವರಾಜ್ ಎಂಬ ವ್ಯಕ್ತಿ ಕುಡ್ಲೂರು ಗ್ರಾಮದ ಅಂತೋನಿ ಮೇರಿ ಎಂಬ ಮಹಿಳೆಗೆ 2 ಲಕ್ಷವನ್ನ ವಂಚನೆ ಮಾಡಿರುವ ಆರೋಪ ಹೆಗ್ಗದರು ಸಹಕಾರ ಸಂಘದಲ್ಲಿ ಬೆಳಕಿಗೆ ಬಂದಿದೆ. ಸಹಕಾರಿ ಸಂಘದಿಂದ ಈ ಅಂತೋನಿ ಮೇರಿ 2 ಲಕ್ಷ ಸಾಲವನ್ನಾಗಿ ಪಡೆದುಕೊಂಡಿದ್ದರು. ಸರಿಯಾಗಿ ಸಮಯದಂತೆ 16.11.2023ರಂದು 2 ಲಕ್ಷ ಸಾಲ ಪಡೆದು ಹಣವನ್ನ ವಾಪಸ್ ಹಿಂತಿರುಗಿಸಿದರು. ಹಿಂತಿರುಗಿಸಿದ ನಿಯಮವನ್ನ ಉಲ್ಲೇಖ ಮಾಡಿ ರಸೀತಿ ನೀಡದೆ ಸಹಕಾರಿ ಸಂಘದಲ್ಲಿ ಇರುವ ವ್ಯಕ್ತಿಯು ಯಾವುದೇ ಹಳೆಯ ಚೀಟಿಗೆ ಸೀಲ್ ಒತ್ತಿ ಸಾಲ ಪಡೆದುಕೊಂಡಿರುತ್ತಾನೆ ಎಂದು ಬರೆದು ಕಳುಹಿಸಿರುತ್ತಾರೆ. ನಂತರ ಅಂತೋನಿ ಮೇರಿ ಮತ್ತಷ್ಟು ನನಗೆ ಸಾಲ ಬೇಕು ಎಂದು ಕೇಳಿದಾಗ ಒಂದು ವಾರ ಎರಡು ವಾರ ಎಂದು ಅವಧಿ ಕೇಳಿ ಸಹಕಾರಿ ಸಂಘದ ಸಿಬ್ಬಂದಿಗಳು ಅಂತೋನಿ ಮೇರಿ ಮಹಿಳೆಗೆ ಯಾಮಾರಿಸುತ್ತಾ ಬಂದಿರುತ್ತಾರೆ. ಅನುಮಾನಗೊಂಡ ಮಹಿಳೆ ತಾಲೂಕು ಆಡಳಿತ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ನಾನು ಇಲ್ಲಿ 2 ಲಕ್ಷ ಸಾಲ ಪಡೆದು ಸಂಪೂರ್ಣವಾಗಿ ಕಟ್ಟಿದ್ದೇನೆ, ಇದು ನಿಮ್ಮ ಶಾಖೆಗೆ ಬಂದಿದೆಯಾ ಎಂದು ತಾಲೂಕು ಆಡಳಿತ ಹುಣಸೂರು ಶಾಖೆಗೆ ವಿಚಾರಣೆ ಮಾಡಿದಾಗ ಹೆಂಗದೂರು ವ್ಯಾಪ್ತಿಯ ಸಹಕಾರಿ ಸಂಘ ಸಂಸ್ಥೆಯಿಂದ ಯಾವುದೇ ಹಣ ಬಂದಿಲ್ಲವೆಂದು ಸ್ಪಷ್ಟಪಡಿಸುತ್ತಾರೆ. ವಿಚಾರ ಕೇಳಿ ಗಾಬರಿಗೊಂಡ ಮಹಿಳೆ ಬಸವರಾಜ್ ರವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಸೆಕ್ರೆಟ್ರಿ ಇರಲಿಲ್ಲ ಅವಾಗ ಕಟ್ಟಿದ್ದಕ್ಕೆ. ಅವರು ಇಲ್ಲಿ ಇನ್ನೊಬ್ಬರು ಶೇಖರ್ ಅಂತ ಇದ್ರಲ್ಲ, ಅವರು ಒಂದು ಬಿಳಿ ಚೀಟೀಲಿ ಕಟ್ಟಿದ್ದಕ್ಕೆ ಒಂದು ರಸೀದಿ ಒಂದು ಬಿಳಿ ಚೀಟೀಲಿ ಬರ್ದು ಕೊಟ್ಟರು ಕಟ್ಟಿದ್ದಾರೆ ಅಂತ. ಆವಾಗಿಂದ ಇಲ್ಲಿವರೆಗೂ ನಮಗೆ ಲೋನ್ ಮಾಡಿಕೊಡ್ತೀವಿ, ಇನ್ನೊಂದು ವಾರದೊಳಗೆ ಮಾಡಿಕೊಡ್ತೀವಿ ಅಂತ ಕಟ್ಟಿಸ್ಕೊಂಡ್ರು. ಕರೆಕ್ಟ್ ಟೈಮ್ಗೆ ನಾವು ಕಟ್ಟಿದ್ದು ಆಯಿತಾ. ಆಮೇಲೆ ಇವಾಗ ಮಾಡೇ ಕೊಟ್ಟಿಲ್ಲ. ಒಂದು ವರ್ಷದ ಮೇಲೆ ಒಂದು ತಿಂಗಳಾಯಿತು ಮಾಡಿಕೊಟ್ಟಿಲ್ಲ.
ಏನು ಹೇಳ್ತಾರೆ ಕೇಳಿದ್ರೆ?
ವಾಯ್ದೆ ಹೇಳ್ತಾರೆ ಬರೋ
ಬರೋವಾರ ಮಾಡ್ತೀವಿ.
ನಿಮಗೆ ಓಕೆ ಓಕೆ.
ಹುಣಸೂರಲ್ಲಿ.
ಈಗ ಹಾಗಾದ್ರೆ 2 ಲಕ್ಷ ಏನಾಯಿತು ಅಂತ ನಿಮಗೆ ಪ್ರಶ್ನೆ ಇದೆಯಾ ಹಾಗಾದ್ರೆ?
ಇವರು ಪರ್ಸ್ನಲ್ಲಾಗಿ ಬಳಸ್ಕೊಂಡವ್ರೆ ಸರ್ ಅವರು. ನಮ್ಮ ಸಾಲನ ಅವ್ರು ಕಟ್ಟಿಲ್ಲ ಅಲ್ಲಿಗೆ. ಅವ್ರನ್ನ ಕೇಳಿದ್ರೆ, ಬ್ಯಾಂಕ್ ಮ್ಯಾನೇಜರ್ನ ಹೋಗಿ ಕೇಳಿದ್ರೆ, ಅವ್ರ ತಂದು ಇಲ್ಲಿ ಕ್ಲಿಯರ್ ಮಾಡಿಲ್ಲಮ್ಮ ನಿಮ್ಮ ಸಾಲನ ಅಂತ ಅವ್ರು ಹೇಳ್ತಾರೆ. ಹೋಗ್ಲಿ, ನೀವು ಲೋನ್ ಕೊಡೋದು ಬೇಡ, ನಮಗೆ ಕ್ಲಿಯರೆನ್ಸ್ ಕೊಡಿ ಅಂದ್ರೂ ಇವ್ರು ಕೊಟ್ಟಿಲ್ಲ, ಕೊಡ್ತಾ ಇಲ್ಲ.
ಬೇರೆ ಬ್ಯಾಂಕ್ ಹೋಯ್ತೀವಿ, ಕೊಡಿದ್ರು ಕೊಡ್ತಾ ಇಲ್ಲ.
ಎಷ್ಟು ಕೇಳಿದ್ರು ಕೊಡ್ತಾ ಇಲ್ಲ.
ಈಗ ಏನು ಹೇಳ್ತಾರೆ ಈಗ 2 ಲಕ್ಷ ಎಲ್ಲೋಯ್ತು ಅಂತ ಕೇಳಿದ್ರೆ?
ಮಾಡ್ಕೊಡ್ತೀವಿ, ಲೋನ್ ಮಾಡ್ಕೊಡ್ತೀನಮ್ಮ, ಇಷ್ಟು ದಿನನೇ ಇದ್ದೀರಿ, ಇನ್ನು ಸ್ವಲ್ಪ ದಿನ ಇರಿ, ಮಾಡ್ಕೊಡ್ತೀನಿ. ಆವಾಗ ಕೇಳಿದ್ಕೆ ಶಬರಿಮಲೆಗೆ ಹೋಗ್ತಾ ಇದ್ದೀನಿ, ಹೋಗ್ಬಿಟ್ಟು ಬಂದ್ಮೇಲೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ಬಂದು ಕೇಳಿದ್ರೆ ಈಗ ಹುಷಾರಿಲ್ಲ.
ಏನೋ ಬಾಕಿ ಪಟ್ಟಿ ಕೊಡಿ ಅಂದರೆ ತಯಾರು ಮಾಡಿದ್ದಾನೆ, ಎಲ್ಲ ರೆಡಿ ಮಾಡಿದ್ದಾನೆ. ಯಾವುದ್ಯಾವುದೋ ಒಂದು ವಿಚಾರಗಳಿಂದ ತಿಮ್ಮೇಗೌಡ ಯಾವುದ್ಯಾವುದೋ ವಿಚಾರಗಳಿಂದ ಅವರು ತಪ್ಪು ಮಾಡಿದ್ದಾರೆ, ತಪ್ಪೇ ಅದು.
ಏನು ನಿಮ್ಮ ಹೆಸರೇನು? ತಿಮ್ಮೇಗೌಡ್ರೆ, ಈಗ 2 ಲಕ್ಷ ಎಲ್ಲೋಯ್ತದು? ತಪ್ಪೇನಾ?
ಒಬ್ಬನ್ನ ಕರೆಸ್ಬಿಟ್ಟು, ಒಬ್ಬ ಗ್ರಾಹಕರು ಕರೆಸ್ಬಿಟ್ಟು, ನಿಮ್ದು ಏನೈತೆ, ನಿಮ್ ಕ್ಲಿಯರ್ ಏನೈತೆ ತಗೊಳ್ಳಿ, ನಿಮ್ 1 ರೂಪಾಯಿ ಇದ್ರು ಬ್ಯಾಂಕಲ್ಲಿ ಇರೋ ಕೂಡ್ದು. ಕೆಲವರು ನಮಗೆ ಮಾಹಿತಿ ಕೊಟ್ಟರು, ಅಧ್ಯಕ್ಷರೇ ಹಿಂಗೆ ನಮಗೆ ಇನ್ನೂ ದುಡ್ಡು ಕೊಟ್ಟಿಲ್ಲ, ಹೊಗೆಸೊಪ್ಪನ ದುಡ್ಡು ಕೊಟ್ಟು ನಿನ್ನೆ ಮೊನ್ನೆ ಎಲ್ಲ ಅವ್ರಿಗೆ ಕರೆಸಿ ಚೆಕ್ ಹಾಕ್ಸ್ಕೊಟ್ಟೆ.
ಈಗ ತಿಮ್ಮೇಗೌಡ್ರೆ ಒಂದು ನಿಮಿಷ, ಈಗ ಅವರು ಒಂದು ನಿಮಿಷ ಇರಿ ಸರ್, ಸರ್ ಒಂದು ನಿಮಿಷ ಇರಿ ಸರ್.
ಇರು ನೀವು ಇವ್ರಿಗೆ ಮಾಡ್ತಾವ್ರಲ್ಲ, ನೀವೇನು ಕ್ರಮ ಏನು ತಗೋತಾ ಇಲ್ವಾ?
ಈಗ 2 ಲಕ್ಷ ಅಮೌಂಟ್ ಕಟ್ಟಿದ್ದಾರೆ, ಕಟ್ಟಿರೋದಕ್ಕೆ ಒಂದು ರೆಸಿಪ್ಟಿ ಬರೀ ಸೀಲ್ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಅದನ್ನ ಪ್ರಶ್ನೆ ಮಾಡಿ ಕೇಳಿದ್ರೆ, ಅದನ್ನ ಅಲ್ಲಿ ಹೋಗಿ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ. ಇದು ನಿಮ್ ಗಮನಕ್ಕೆ ಇದೆಯಾ?
ಅದು ನಮ್ಮನ್ ಗಮನಕ್ಕೆ ಬಂದಿಲ್ಲ, ಒಂದ್ಸಾರಿ ಬಂದಿಲ್ಲ.
ಯಾಕೆ ಗಮನಕ್ಕೆ ಬಂದಿಲ್ಲ?
ಯಾಕೆ ನಾವು ಎಲ್ಲ ನಮ್ಗೆ ಹಿಂದೇನು ಗೊತ್ತಿಲ್ಲ.
ಎಷ್ಟು ವರ್ಷ ಆದ್ರೂ ನಿಮಗೆ ಗೊತ್ತಿಲ್ಲ ಯಾಕೆ? ಏನ್ ಮಾಡ್ತಿದ್ರಿ? ಏ ಒಂದ್ ನಿಮಿಷ ಇರಪ್ಪ.
ಇವರು ಒಂದ್ಸಾರಿ ಹೇಳಿದ್ರು, ನಾವು ಅದೇನೈತೆ ರೆಡಿ ಮಾಡ್ಕೊಟ್ರೆ ಅದೇನೈತೆ, ಇಲ್ಲ ಅಂದ್ರೆ ಕೊಡೋದಾದ್ರೆ ಕ್ಲಿಯರ್ ಮಾಡಿಸ್ಬಿಟ್ಟು ಕ್ಲಿಯರ್ ಕೊಟ್ಬಿಟ್ಟು ರಸೀತಿ ಹಾಕಿದಿರೋ ಇಲ್ಲೋ ಅವ್ರೆ, ಅಲ್ಲಿ ಕ್ಯಾಶ್ ಬುಕ್ಗೆ ಸೇರ್ಸಿದಿರೋ ಇಲ್ವೋ, ನಮ್ಮ ಕ್ಯಾಶ್ ಇಲ್ಲಿ ಕೌಂಟ್ರ್ ಇರ್ತದೆ, ಆ ಕ್ಯಾಶ್ ಬುಕ್ ಸೇರ್ಸಿದ್ರೆ ಎಲ್ಲ ರೆಡಿ ಆಗದೆ ಅಂತ ಹೇಳಿದ್ರು. ಅದನ್ನ ನಾವೆಲ್ಲನೂ ಈಗ ಸಾವಿರಾರು ಜನ ಈಗ 7-8 ಕೋಟಿ ವ್ಯವಹಾರದಲ್ಲಿ ನಾವೆಲ್ಲನೂ ಒಂದ್ ಕಡೆಯಿಂದ ಕೊರೆಯೋಕ್ಕಾಗಲ್ಲ.
ಈಗ ಇಷ್ಟೇ ಇಲ್ಲಿ ಲಕ್ಷಾಂತರ ರೂಪಾಯಿ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ನೀವೇನೇನೋ ಮಾತಾಡ್ಬಿಡಿ.
ಇವರು ಮಾತ್ರ ನಿಮ್ಮ ಹೆಸರೇನ ಪ್ರಭು ಪ್ರಭು
ಒಂದ್ ನಿಮಿಷ ಅಧ್ಯಕ್ಷರೇ, ನೀವೇನೇನೋ ಮಾತಾಡ್ಬಿಡಿ. ಲಕ್ಷಾಂತರ ರೂಪಾಯಿ ಅವ್ಯವಹಾರಗಳಾಗಿದೆಯಲ್ಲ ಈಗ ಇಲ್ಲಿ ಅವ್ರು ಹೇಳ್ತಾ ಇದಾರಲ್ಲ, ಅದಕ್ಕೆ ಹೊಣೆ ನೀವು ತಗೋತೀರಾ?
ಹಾ ಹಾ ನಾ ತಗೋದಿಲ್ಲ ಅದಕ್ಕೆ. ನಾನ್ ಸೈನ್ ಮಾಡಿದ್ರೆ ತಗೋತಿರ್ತಾನೆ, ನಾ ತಗೋತೀನಿ.
ಏನಕ್ಕೆ? ನೀವು ಅಧ್ಯಕ್ಷ ಸ್ಥಾನದಲ್ಲಿ ಇದೀರಲ್ಲ, ನೀವು ರೆಸ್ಪಾನ್ಸಿಬಿಲಿಟಿ ಏನಕ್ಕೆ ತಗೊಳಲ್ಲ?
ಯಾರು ಕೆಲವು ಕೆಲವು ವ್ಯವಹಾರ ಆಯ್ತವೆ ಅಂತ ಇರ್ತೀವಿ, ಕಾಣ್ದಾನೆ ನಡೆದಿರೋದಕ್ಕೆ ಯಾರು ಏನ್ ಮಾಡಕ್ಕಾಗದು? ನೀವ್ 2 ಲಕ್ಷ ಮಾಡಿ ಕೊಟ್ಟಿದ್ದೀರಾ,
ಈಗ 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 ಗೊತ್ತಾಗಿದೆಯಲ್ಲ, ಗೊತ್ತಾಗಿದೆ.
ಈಗ ನಿಮಗ್ ಗೊತ್ತಿಲ್ದಾನೆ 2 ಲಕ್ಷ ಆಗಿದೆಯಾ?
ನಮಗ್ ಗೊತ್ತಾಗಿಲ್ಲ ಅದು, ಈಗ ಗೊತ್ತಾಗತ್ತೆ.
ಅಲ್ಲ, ಈಗ ಗೊತ್ತಾಗಿದೆಯಲ್ಲ ಈಗ.
ಈಗ ನಾವು ಕ್ರಮ
ಹಾ, ಏನ್?
ಈಗ ಏನ್ ಮಾಡ್ತೀರಿ? ಈಗ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ರಿಜಿಸ್ಟರ್ ಮಾಡ್ತೀರಾ?
ತಗೋಬೇಕಷ್ಟೆ.
ಅವ್ರ ಮೇಲೆ FIR ಮಾಡಿಸ್ತೀರಾ?
ಅವೆಲ್ಲ ಮಾಡಕ್ ಹೋಗಿಲ್ಲ. ನಾವು ಬಾಡಿ ಕರಿತೀವಿ,
ಹಾ.
ಬಾಡಿಲಿ ಏನಾಯ್ತು ಈ ರೀತಿ ನೋಡಪ್ಪ, ಎಲ್ಲ ಚರ್ಚೆಗಳಾಗ ಗಲಾಟೆ ಆಯ್ತು, ಇದಕ್ಕೇನ್ ಮಾಡ್ಬೇಕು ಪರಿಹಾರ ತಗೊಳ್ಳೋದು.